ಮುಂದುವರಿಸ್ತಾ ಇದ್ದೇನೆ. ನೋಡಿ, ತಾಯಿ ಭುವನೇಶ್ವರಿ ಅಂತ ತಗೊಂಡಾಗ ನೋಡಿ, ಭುವನೇಶ್ವರಿ ಈಕೆ ಯಾರು ಅಂತ ನೋಡೋದಾದ್ರೆ, ಹಾಗಾದ್ರೆ ತಾಯಿ ಭುವನೇಶ್ವರಿ ಈಕೆ ನಮ್ಮ ಕನ್ನಡದ ನಾಡದೇವತೆ ಹೇಗಾದ್ಲು ಅಂತ ನೋಡೋದಾದ್ರೂ ಕೂಡ ಹೇಳ್ತಾರಂತೆ ಏನು, ಈ ನಮ್ಮ ಕನ್ನಡ ನಾಡನ್ನ ಆಳಿರ್ತಕ್ಕಂಥ ಎಲ್ಲ ರಾಜವಂಶಸ್ಥರು ಕೂಡ ತಾಯಿ ಭುವನೇಶ್ವರಿಯನ್ನೇ ಆರಾಧನೆಯನ್ನ ಮಾಡಿದ್ದಕ್ಕೋಸ್ಕರ ತಾಯಿ ಭುವನೇಶ್ವರಿ ದೇವಿ ನಮ್ಮ ಕನ್ನಡದ ನಾಡದೇವತೆ ಆದ್ಲು ಅಂತ. ಬರೀ ಆದಷ್ಟೇ ಅಲ್ಲದೆ ನಮ್ಮ ಭುವನೇಶ್ವರಿ ದೇವಿ ಅಂತ ತಗೊಂಡಾಗ ತಾಯಿ ಭುವನೇಶ್ವರಿ ದೇವಿ ಇದರ ಅರ್ಥ ಏನು ಅಂತ ನೋಡೋದಾದ್ರೆ ಭುವನೇಶ್ವರಿ, ಭುವನೇಶ್ವರಿ ಅಂತಂದ್ರೆ ಭುವನದ ಈಶ್ವರಿ, ಅಂದ್ರೆ ಇಡೀ ಭೂಮಂಡಲಕ್ಕೆ ಆಕೆ ಒಡತೆ ಎಂದರ್ಥ ಅಂತ. ನೋಡಿ, ಆಕೆ ಒಂದು ಸಂಭ್ರಮವನ್ನ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇಂಥ ಯರಗೋಳದಲ್ಲಿ ಏನ್ ಮಾಡ್ತಾ ಇದೀವಿ, ಆಚರಿಸ್ತಾ ಇದ್ದೀವಿ ಅಂತ. ನೋಡಿ, ಯರಗೋಳ ಅಂದ್ರೆ ಏನು ಅಂತ ನೋಡೋದಾದ್ರೆ, ಹಾಗಾದ್ರೆ ಯರಗೋಳ ಅಂತಂದ್ರೆ ಏನು ಅಂತ ನೋಡೋದಾದ್ರೆ, ಯರಗೋಳ, ಯ ಅಂದ್ರೆ ಎಲ್ಲರ, ರ ಅಂದ್ರೆ ರಕ್ತದಲ್ಲಿ, ಗೋ ಅಂದ್ರೆ ಗೋವಿನ, ಲ ಅಂದ್ರೆ ಲಯವನ್ನ ಹೊಂದಿರತಕ್ಕಂತ, ಅಂದ್ರೆ ಎಲ್ಲರ ರಕ್ತದಲ್ಲಿ ಗೋವಿನ ಲಯವನ್ನ ಹೊಂದಿರತಕ್ಕಂತ ಏಕೈಕ ಊರು ಯಾವ್ದಾದ್ರು ಇದ್ರೆ ಅದು ನಮ್ಮ ಯರಗೋಳ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ ಬಂಧು ಮಿತ್ರರೇ ಅಂತ ಹೇಳು. ಮೊದಲನೇದಾಗಿ ನಾನಿಲ್ಲಿ ಬಂದಿರೋದು ಕನ್ನಡವನ್ನ ಉಳಿಸ್ಲಿಕ್ಕೆ ಅಂತ, ಅಂದ್ರೆ ಕನ್ನಡದ ಬಗ್ಗೆ ಮಾತನಾಡ್ಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಹಾಗಾದ್ರೆ ಕನ್ನಡ ಅಂದ್ರೆ ಏನು ಅಂತ ತಗೊಂಡಾಗ, ಹಾಗಾದ್ರೆ ಕನ್ನಡ ಕನ್ನಡ ಅಂದ್ರೆ ಏನು? ಕ ಅಂದ್ರೆ ಕಷ್ಟದಲ್ಲೋ, ನ ಅಂದ್ರೆ ನಷ್ಟದಲ್ಲೋ, ದ ಅಂದ್ರೆ ಧೈರ್ಯಗುಂದದೆ ಎದೆಗುಂದದೆ ಮುನ್ನುಗ್ಗುವಂತ ಸಂದೇಶವನ್ನ ಕೊಡ್ತಕ್ಕಂಥ ಏಕೈಕ ಭಾಷೆ ಯಾವ್ದಾದ್ರು ಇದ್ರೆ ಅದು ನಮ್ಮ ಕನ್ನಡ ಭಾಷೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ ಬಂಧುಗಳೇ ಅಂತ. ನೋಡಿ, ಅದರಲ್ಲಿ ನೋಡಿ ಕರ್ನಾಟಕವನ್ನ ಏನು ಮಾಡ್ಬೇಕು ಅಂತಂದ್ರೆ ಸ್ಥಾಪನೆ ಮಾಡಬೇಕು ಅಂತ ಪರಿಶ್ರಮ ಪಟ್ಟವರು ಬಹಳಷ್ಟು ಜನ. ಹಾಗಾದ್ರೆ ಕರ್ನಾಟಕ ಅನ್ನೋದು ಹೇಗೆ ಸ್ಥಾಪನೆ ಆಯ್ತು ಅಂತ ನೋಡೋದಾದ್ರೆ, ಕರ್ನಾಟಕ ಅನ್ನೋದು ನೋಡಿ ಕನ್ನಡಿಗರನ್ನ ಒಟ್ಟುಗೂಡಿಸಿ ಒಂದು ರಾಜ್ಯವನ್ನ ನಿರ್ಮಾಣ ಮಾಡಬೇಕು ಅಂತ ಬಹಳಷ್ಟು ಜನ ಕನಸು ಕಂಡಿರ್ತಾರೆ. ಅದರಲ್ಲಿ ಪ್ರಮುಖರಾದವರು ಹುಯಿಲ್ಗೋಳ್ ನಾರಾಯಣ ರಾಯರು, ಆಲೂರು ವೆಂಕಟರಾಯರು. ಅದಷ್ಟೇ ಅಲ್ಲದೆ ಹಲವಾರು ದಿನಗಳ ಪರಿಶ್ರಮದ ನಂತರ, ಅದೇ ರೀತಿ ಚಳುವಳಿ ಚಳುವಳಿಗಳ ನಂತರ ಒಂದು ರಾಜ್ಯವನ್ನ ನಿರ್ಮಾಣ ಮಾಡ್ತಾರೆ. ಹತ್ತೊಂಬತ್ ನೂರ ಐವತ್ ಮೂರರಂದು ಹತ್ತೊಂಬತ್ ನೂರ ಐವತ್ತೊಂದರಂದು ಏನು ಮಾಡ್ತಾರೆ ಅಂತಂದ್ರೆ ಒಂದು ಕನ್ನಡಿಗರನ್ನ ಒಟ್ಟುಗೂಡಿಸಿ ಒಂದು ರಾಜ್ಯವನ್ನ ನಿರ್ಮಾಣ ಮಾಡ್ತಾರೆ. ಆ ರಾಜ್ಯದ ಹೆಸರು ಮೈಸೂರು ರಾಜ್ಯ ಅಂತ. ಆದ್ರೆ ಕನ್ನಡಿಗರಿರ್ತಕ್ಕಂಥ ಒಂದು ರಾಜ್ಯವನ್ನ ಬೇರೆ ಹೆಸರಿನಿಂದ ಕರಿಬೇಕು ಅಂತ ಏನು ಮಾಡ್ತಾರೆ ಅಂತಂದ್ರೆ ಕಪ್ಪು ಮಣ್ಣಿನಿಂದ ಕೂಡಿರ್ತಕ್ಕಂಥ ನಾಡನ್ನ, ಕರುನಾಡನ್ನ ಏನಂತ ಕರೀತಾರೆ ಅಂತಂದ್ರೆ ಕರ್ನಾಟಕ ಅಂತ ಏನು ಮಾಡ್ತಾರೆ, ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಂದು ಮರುನಾಮಕರಣ ಮಾಡ್ತಾರೆ ಅಂತ. ನೋಡಿ, ಕರ್ನಾಟಕ ಅನ್ನೋದು ಬರೀ ಹೆಸರಲ್ಲ. ಕರ್ನಾಟಕ ಅನ್ನೋದು ಕವಿಗಳ ದೃಷ್ಟಿಯಲ್ಲಿ ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ. ಈ ದಿಸೆಯಲ್ಲಿ ಕುವೆಂಪುರೊಂದು ಮಾತು ಹೇಳ್ತಾರಂತೆ, ಏನಂತ? ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರೇ ಕಾವೇರಿ ಅಂತ ಸಾರಿ ಕುವೆಂಪು ಅವ್ರು ಹೇಳಿದ್ರು ಅಂತ. ನೋಡಿ, ಆದಷ್ಟೇ ಅಲ್ಲದೆ ನಮ್ಮ ಕನ್ನಡದ ಕವಿಯಾಗಿರ್ತಕ್ಕಂಥ ಗೋವಿಂದ ಪೈಯವ್ರು ಹೇಳ್ತಾರಂತೆ ಏನಂತ? ನೋಡಿ, ನಮ್ಮ ಕನ್ನಡಿಗರಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಕವಿಗಳ ವೈಶಿಷ್ಟ್ಯತೆಯನ್ನು ಮಾಡ್ತಾರಂತೆ. ಜೈನರಾದ ಪೂಜ್ಯಪಾದ ಕೊಂಡಕುಂದ ವರ್ಯರು, ಮಧುವಯತಿಯ ಬಸವಪತಿ ಮುಖ್ಯ ಮಾತಾಚಾರ್ಯರು, ಶರ್ವಪಂಪ ರನ್ನರು.
ಲಕ್ಷ್ಮೀಪತಿ ಜನ್ನರು, ಷಡಕ್ಷರಿ ಮುದ್ದಣ್ಣರು, ಪುರಂದರವರಣ್ಯರು, ತಾಯಿ ನಿನ್ನ ಬಸಿರ ಹೊನ್ನ ಗನಿ ವಿದ್ಯಾರಣ್ಯರು ಅಂತ ಈ ಒಂದು ಗೋವಿಂದ ಪೈಯವರು ಏನ್ ಮಾಡಿದ್ರು ಅಂತಂದ್ರೆ ಕನ್ನಡಿಗರ ತಾಯಿ ಎಂಬ ಒಂದು ಕವನದಲ್ಲಿ ಬರೀತಾರೆ ಅಂತ. ನೋಡಿ, ಆದಷ್ಟೇ ಅಲ್ಲದೆ ನಮ್ಮ ಕನ್ನಡ ಅಂತ ತಗೊಂಡಾಗ ನಮ್ಮ ಕನ್ನಡ ಹೇಗೆ ಉಗಮ ಆಯ್ತು ಅಂತ ನೋಡೋದಾದ್ರೂ ಕೂಡ ನೋಡಿ ಹೇಳ್ತಾರಂತೆ, ನಮ್ಮ ಕನ್ನಡ ಹುಟ್ಟಿದ್ದು ಶಿವ ಪಾರ್ವತಿಯವರು ಇದ್ದಿದ್ದ ಕಾಲದಲ್ಲಿ ನಮ್ಮ ಕನ್ನಡ ಹುಟ್ಟಿತ್ತು ಅಂತ ಹೇಳುತ್ತಾರೆ. ಏನಂತ ನೋಡಿ, ನಮ್ಮ ಕನ್ನಡ ಹೇಗೆ ಹುಟ್ಟಿತು ಅಂತ ನೋಡೋದಾದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದಿರೋ ಹಾಗೆ ಕನ್ನಡದಲ್ಲಿ ಮೂರು ಭಾಗಗಳು ಯಾವ್ಯಾವು? ಸ್ವರ, ವ್ಯಂಜನ, ಯೋಗವಾಹಕಗಳು ಅಂತ ಮೂರು ಭಾಗಗಳೇನಾಗುತ್ತೆ ಅಂತಂದ್ರೆ ಕನ್ನಡದಲ್ಲಿ ಬರುತ್ತಂತೆ. ನೋಡಿ, ಅದೇ ರೀತಿಯಲ್ಲಿ ಸ್ವರ ಅಂತ ತಗೊಂಡಾಗ ಹೇಳ್ತಾರಂತೆ, ಸ್ವರ ಅನ್ನೋದು ಹೇಗೆ ಹುಟ್ಟಿತು ಅಂತ ನೋಡೋದಾದ್ರೆ ಹೇಳ್ತಾರೆ, ಶಿವನ ಡಮರುವಿನಿಂದ ಬಂದಂತ ಶಬ್ದಗಳನ್ನ ಪಾಣಿನಿ ಹನುಮಂತ ಎಂಬ ವಿದ್ವಾಂಸ ಅವುಗಳನ್ನು ಆಧರಿಸಿ ಸ್ವರಾಕ್ಷರಗಳನ್ನ ನಿರ್ಮಾಣ ಮಾಡಿದ್ದಾನೆ ಅಂತ. ಬರೀ ಆದಷ್ಟೇ ಅಲ್ಲದೆ ನಮ್ಮ ಕನ್ನಡದ ವ್ಯಂಜನಾಕ್ಷರಗಳು ಅಂತ ತಗೊಂಡಾಗ ನೋಡಿ, ಕಣ್ ಕಂಠದ ಆಳದಿಂದ ಶುರು ಮಾಡುವಂತ ಅಕ್ಷರಗಳನ್ನ, ಅಂದ್ರೆ ಕಂಠದ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ಕಂಠವ್ಯ ಅಂತ ಕರೀತಾರೆ. ಕ ಕ ಗ ಗ ङ ಅಕ್ಷರಗಳನ್ನ ಕಂಠವ್ಯ ಅಂತ ಕರೀತಾರೆ. ಅದಷ್ಟೇ ಅಲ್ಲದೆ ತಾಲವ್ಯ ಅಂತ, ತಾಲುವಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಚ ಜ ಜ ಜನ್ಯ ಅಕ್ಷರಗಳನ್ನ ತಾಲವ್ಯ ಅಂತ ನಾವು ಕರಿತೀವಿ. ಬರೀ ಅದಷ್ಟೇ ಅಲ್ಲದೆ ನೋಡಿ, ಮೂರ್ಧನ್ಯ ಅಂತಂದ್ರೆ ನಾಲಿಗೆಯ ಮೇಲ್ಭಾಗ, ನಾಲಿಗೆಯ ಮೇಲ್ಭಾಗದ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳನ್ನ ಮೂರ್ಧನ್ಯ ಅಂತ ನಾವು ಕರಿತೀವಿ. ಅದಷ್ಟೇ ಅಲ್ಲದೆ ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ತ ತ the the ನ ಅಕ್ಷರಗಳನ್ನ ನಾವು ದಂತವ್ಯ ಅಂತ ಕರಿತೀವಿ. ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಪ ಪ ಬ ಬ ಮ ಅಕ್ಷರಗಳನ್ನ ನಾವು ಓಷ್ಠಾಕ್ಷರಗಳು ಅಂತ ಕರಿತೀವಿ ಅಂತ ಹೇಳ್ತಾರೆ. ಏನಂತ, ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯುವ ಒಂದೊಂದು ಜಾಗದ ಮೂಲಕ ಐದೈದು ಅಕ್ಷರಗಳೇನು ಹುಡ್ತಾವಲ್ಲ, ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ. ನೋಡಿ, ಓದಿದ್ದನ್ನ ಹಾಗೆ ಬರೆಯುವಂತಹ, ಬರೆದಿದ್ದನ್ನ ಹಾಗೆ ಓದುವಂತಹ, ಮಾತನಾಡಿದ್ದನ್ನ ಹಾಗೆ ಬರೆಯುವಂತಹ ಸಾಮರ್ಥ್ಯ ಇರೋ ಭಾಷೆ ನಮ್ಮ ಕನ್ನಡ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ ಬಂಧು ಮಿತ್ರರೇ ಅಂತ. ನೋಡಿ, ಆದಷ್ಟೇ ಅಲ್ಲದೆ ನಮ್ಮ ಕನ್ನಡ ಅಂತ ತಗೊಂಡಾಗ ಹೇಳ್ತಾರಂತೆ ಏನು ನಮ್ಮ ಕನ್ನಡ. ಹಾಗಾದ್ರೆ ನಮ್ಮ ಕನ್ನಡ ಇಷ್ಟು ವೈಶಿಷ್ಟ್ಯ ವೈಶಿಷ್ಟ್ಯ ಯಾಕಿದೆ ಅಂತ ನೋಡೋದಾದ್ರೆ ನೋಡಿ, ಅವತ್ತೇ ಕೇಶಿರಾಜ್ ಅವರು ಹೇಳಿದ್ದಾರಂತೆ, ನಾಭಿ ಮೂಲದೋಳ್ ಕಹಳೆಯ ಪಾಂಗೇನದೋಳ್ ತನುವಾದ್ಯಂ ನಾಲಿಗೆ ವಾದನ ದಂಡಂ ಶಬ್ದ ದ್ರವ್ಯಂ ಜನಿಸುಗಂ ಅಕ್ಷರದ ರೂಪಂ ಶ್ವೇತದರ ಕಾರ್ಯಂ ಅಂತ. ಇದರ ಅರ್ಥ ಏನು ಅಂತಂದ್ರೆ, ನಾಭಿ ಮೂಲದೋಳ್ ಅಂದ್ರೆ ನಾಭಿ ಮೂಲದೋಳ್ ಅಂದ್ರೆ ಹೊಕ್ಕಳಿನಿಂದ ನಮ್ಮ ಕನ್ನಡ ಅಕ್ಷರ ಶುರುವಾಗಿ ಕಹಳೆಯ ಪಾಂಗೇನದೋಳ್ ಅಂದ್ರೆ ಕಹಳೆ ಆಕಾರದಲ್ಲಿದೆ ಹೊರಹೊಮ್ಮಿ ತನುವಾದ್ಯಂ ನಾಲಿಗೆ ವಾದನ ದಂಡಂ, ಇಡೀ ದೇಹವೇ ಅದಕ್ಕೆ ವಾದ್ಯ, ನಾಲಿಗೆ ವಾದನ ದಂಡಂ. ನಾಲಿಗೆ ವಾದನ ದಂಡಂ ಅಂದ್ರೆ ನಾಲಿಗೆ ಅನ್ನೋದು ಅಲ್ಲಿ ತಮಟೆ ಆಕಾರದಲ್ಲಿ ಬಳಸಲ್ಪಡುತ್ತಂತ. ಅದಷ್ಟೇ ಅಲ್ಲದೆ ಶಬ್ದ ದ್ರವ್ಯಂ ಜನಿಸುಗಂ ಅಂದ್ರೆ ಶಬ್ದ ಅನ್ನೋದನ್ನು ಹುಟ್ಟುತ್ತೆ, ಅಕ್ಷರದರ ಅದರ ಮೂಲ ರೂಪನೇ ಅಕ್ಷರ ಆಗಿರುತ್ತೆ. ನಮ್ಮ ಕನ್ನಡ ಹೇಗಿದೆ ಅಂತಂದ್ರೆ, ನಮ್ಮ ಕನ್ನಡ ಮಾತನಾಡಿದರೆ ನಮ್ಮ ಬೆಳಕನ್ನ ಚೆಲ್ಲದ ಹಾಗೆ ಏನಾಗುತ್ತೆ ಅಂತಂದ್ರೆ ನಮ್ಮ ಕನ್ನಡ ಭಾಷೆ ಇರುತ್ತೆ ಅಂತ ಏನು ಮಾಡಿದ್ದಾರೆ ಅಂದ್ರೆ ಕೇಶಿರಾಜರ ಅವತ್ತೇ ಸಾರಿ ಹೇಳಿದ್ದಾರೆ ಅಂತ. ನೋಡಿ, ಅದಕ್ಕೋಸ್ಕರ ನಮ್ಮ ಕನ್ನಡ ಭಾಷೆನ ಇಷ್ಟು ವೈಶಿಷ್ಟ್ಯ ಅಂತ ನಾವು ಯಾಕೆ ಕರಿತೀವಿ ಅಂತ ನೋಡೋದಾದ್ರೆ, ಇಷ್ಟು ವಿಶೇಷವಾದಂತಹ ಭಾಷೆ ಅಂತ ನಮ್ಮ ಕನ್ನಡ ಭಾಷೆನ ಕರಿತೀವಿ. ಹಾಗಾದ್ರೆ ಯಾಕೆ ಅಂತ ನೋಡೋದಾದ್ರೆ ನೋಡಿ, ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನ ಎಲ್ಲಾ ಜ್ಞಾನವನ್ನ ತನ್ನಲ್ಲೇ ಬಚ್ಚಿಟ್ಕೊಂಡು ನಿಂಗೆ ಲ್ಯಾಂಗ್ವೇಜ್ ಆಗಿ ಮೆರೆದಾಡ್ತಿರುವಂತಹ ಇಂಗ್ಲಿಷ್ಗಾಗ್ಲಿ, ಅದಷ್ಟೇ ಅಲ್ಲದೆ ಭಾರತದಲ್ಲಿ ಹೆಚ್ಚಾಗಿ ಬಳಸುವಂತಹ ಹಿಂದಿಗಾಗ್ಲಿ ತನ್ನದೇ ಆದಂಥ ಒಂದು ಸ್ವಂತ ಲಿಪಿ ಇಲ್ಲ ಅಂತ. ಇದೆಲ್ಲದರ ನಡುವೆ ನಮ್ಮ ಕನ್ನಡ ತನ್ನದೇ ಆದಂಥ ಒಂದು ಸ್ವಂತ ಲಿಪಿನ ಇಟ್ಟು ಅಗ್ರ ಪಂಕ್ತಿಯಲ್ಲಿ ನಿಲ್ಲುತ್ತಲ್ಲ, ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಹೇಳಬಹುದು. ನೋಡಿ, ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ ಅಂತಂದ್ರೆ ಅವತ್ತೇ ಡಾಕ್ಟರ್ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ನಾವು ಹುಟ್ಟೋದಾದ್ರೆ ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ಮೆಟ್ಟೋದಾದ್ರೆ ಕನ್ನಡ ಮಣ್ಣನ್ನೇ ಮೆಟ್ಟಬೇಕು ಅಂತ ಅವತ್ತೇ ರಾಜ್ಕುಮಾರ್ ಅವರು ಹೇಳಿದ್ದಾರೆ ಅಂತ. ನೋಡಿ, ಅದಷ್ಟೇ ಅಲ್ಲದೆ ನಮ್ಮ ಕನ್ನಡ ಅಂತ ತಗೊಂಡಾಗ ಹೇಳ್ತಾರಂತೆ ಏನಂತ, ನಮ್ಮ ಕನ್ನಡದಲ್ಲಿ ಹುಟ್ಟಿರ್ತಕ್ಕಂಥ, ನಮ್ಮ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕುವೆಂಪು ಅವರು ಬರೀ ಮಳೆ ಬಂತು ಅನ್ನೋ ಒಂದು ಶಬ್ದಕ್ಕೆ ಎಷ್ಟೆಲ್ಲ ಅರ್ಥವನ್ನ ಕೂಡಿಸಿ ಹೇಳುತ್ತಾರೆ ಅಂದ್ರೆ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ಮಿಂಚಿಗೆ ನಡುಗುತ್ತಿದೆ ಪರ್ವತವನ ದಾತ್ರಿ, ಸಿಡಿಲಿಲ್ಲದೆ ಮೊದಲಿಲ್ಲದೆ ಸಿಡಿತಂಬಿನಿ ನೀನು ತಪ್ಪಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಗತದಿ ಕೊಂಬಿ ನೀನು ನೀರುತ್ತರ ಬೋಳೆತ್ತರ ಬಿರುಗಾಳಿಯೇ ಬೀಸಿ ಅಂತ ಇಷ್ಟೆಲ್ಲ ಅರ್ಥವನ್ನ ಕೂಡಿಸಿ ಹೇಳಿರೋದು ಯಾರು ಅಂದ್ರೆ ನಮ್ಮ ಕುವೆಂಪು ಅವರು ಅಂತ. ಅದಕ್ಕೋಸ್ಕರ ನಮ್ಮ ಕನ್ನಡ ನಾಡನ್ನು ಏನಂತ ಕರಿತೀವಿ ಅಂತಂದ್ರೆ, ಈ ಒಂದು ಕನ್ನಡ ನಾಡನ್ನ, ಕರ್ನಾಟಕವನ್ನ ದಕ್ಷಿಣ ಭಾರತದ ಚಪ್ಪರ ಅಂತ ನಾವು ಕರಿತೀವಿ. ಯಾಕೆ ಅಂತ ನೋಡೋದಾದ್ರೆ ಹೇಳ್ತಾರಂತೆ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ವಾತಾವರಣದಲ್ಲಿ ಅತಿರೇಕಕ್ಕೆ ಹೋಗಲ್ಲ ವಾತಾವರಣ. ಚಳಿಗಾಲ ಅಂತ ತಗೊಳ್ಳಿ, ಮಳೆಗಾಲ ಅಂತ ತಗೊಳ್ಳಿ, ಬೇಸಿಗೆ ಕಾಲ ಅಂತ ತಗೊಂಡಾಗ್ಲೂ ಕೂಡ ನಮ್ಮ ಕನ್ನ ಕರ್ನಾಟಕದಲ್ಲಿರ್ತಕ್ಕಂಥ ವಾತಾವರಣ ಯಾವತ್ತೂ ಕೂಡ ಅತಿರೇಕಕ್ಕೆ ಹೋಗಲ್ಲ ಅಂತ ನಮ್ಮ ಕರ್ನಾಟಕವನ್ನ ಈ ಒಂದು ದಕ್ಷಿಣ ಭಾರತದ ಚಪ್ಪರ ಅಂತ ಕರೀತಾರೆ ಅಂತ ಹೇಳ್ಬೋದು. ಬರೀ ಆದಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ನಾಡಿನಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ ಅಂತ ಹೇಳುತ್ತಾರೆ. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಮನೆಗೆ ಒಂದೊಂದು ಬಾವಿ ಇದ್ದ ಹಾಗೆ, ಮನೆಗೆ ಒಂದೊಂದು ನಲ್ಲಿ ಇದ್ದ ಹಾಗೆ ಎಷ್ಟೋ ಊರುಗಳ ಪಕ್ಕನೆ ಎಷ್ಟೋ ನದಿಗಳು ಹರಿತಾ ಇದ್ದಾವೆ. ಹಾಗಾದ್ರೆ ಆ ನದಿಗಳು ಯಾವ್ಯಾವು ಅಂತ ತಗೊಂಡಾಗ ಹೇಳ್ತಾರಂತೆ ಏನಂತ, ಎಷ್ಟು ನದಿಗಳು ನಮ್ಮ ಕನ್ನ ಕರ್ನಾಟಕ ನಾಡಲ್ಲಿ ಹರಿತವೆ ಅಂತ ನೋಡೋದಾದ್ರೆ, ಕಾವೇರಿ, ಕೃಷ್ಣ ಕಾವೇರಿ ಕೃಷ್ಣ ತುಂಗಭದ್ರ, ಕಾಳಿಂದಿ, ಅಘನಾಶಿನಿ, ತುಂಗ, ಭದ್ರ, ಶರಾವತಿ, ಘಟಪ್ರಭಾ, ಮಲಪ್ರಭಾ, ಕಬಿನಿ, ಪಾಲಾರ್, ಪೆನ್ನಾರ್, ನೇತ್ರಾವತಿ, ಅಕ್ರಾವತಿ, ಭೀಮಾ, ಕುಮಾರಧಾರ, ಮಾಂಡವಿ, ಶಿಂಷ, ಸೌಪರ್ಣಿಕ, ಮಾರ್ಕಂಡೇಯ, ಹಿರಣ್ಯಕೇಶಿ, ಕುಮುದ್ವತಿ, ಗುರುಪುರ ಗುರುಪುರ ನದಿ, ಶಾಂಭವಿ, ಕಪಿಲ, ಸುವರ್ಣವತಿ, ಯಗಿಚಾ ನದಿ, ಚಕ್ರಾ ನದಿ, ಕಾಗಿನಾ ನದಿ, ಮಂಜಿರ, ಲಕ್ಷ್ಮಣ ತೀರ್ಥ, ಹೀಗೆ ಹಲವಾರು ನದಿಗಳು ನಮ್ಮ ಕನ್ನಡ ಕರ್ನಾಟಕ ನಾಡಲ್ಲೇ ಹರಿತಾವೆ ಅಂದ್ರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ನಮ್ಮ ಕನ್ನಡ ನಾಡಿನ ಸಂಪತ್ತು ಭರಿತವಾದಂಥ ಕನ್ನಡ ನಾಡು ಹೇಗಿದೆ ಅಂತ.